ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ayodhya ಯಲ್ಲಿ ರಾಮ ಮಂದಿರ ಸ್ಥಾಪನೆ ಕೋಟಿ ಕೋಟಿ ಹೃದಯಗಳು ಕಂಡಂತಹ ಕನಸಿದು, ಕೋಟಿ ಕೋಟಿ ಹೃದಯಗಳ ಬಯಕೆ ಇದು. ಅಂತೂ ಇಂತೂ ಇತ್ತೀಚೆಗಷ್ಟೇ ಜನವರಿ ಇಪ್ಪತ್ತ ಎರಡನೇ ತಾರೀಕು ಆ ಕೋಟಿ ಕೋಟಿ ಹೃದಯಗಳ ಬಯಕೆ ಈಡೇರಿತ್ತು. ayodhya ಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ರಾಮ ಮಂದಿರ ಉದ್ಘಾಟನೆಯಾಗಿತ್ತು, ಬಾಲರಾಮನ ಪ್ರಾಣ ಪ್ರತಿಷ್ಠೆಯಾಗಿತ್ತು. ಇಡೀ ಜಗತ್ತಿನಾದ್ಯಂತ ಕೋಟಿ ಕೋಟಿ ಹೃದಯಗಳು ಅದನ್ನ ಕಣ್ತುಂಬಿಕೊಂಡಿದ್ವು. ayodhya ಗೂ ಕೂಡ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅಂಥದೊಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿದ್ರು. ಯಾಕೆ ರಾಮ ಮಂದಿರ ಉದ್ಘಾಟನೆ ಅಥವಾ ರಾಮ ಮಂದಿರ ಸ್ಥಾಪನೆ ಆಗಬೇಕಿತ್ತು ayodhya ಯಲ್ಲಿ ಅಂದ್ರೆ, ದೇಶದ ಇತಿಹಾಸದ ಮೇಲೆ ಆದಂತಹ ದಾಳಿ. ಈ ಕಾರಣಕ್ಕಾಗಿ ರಾಮ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡುವ ಮೂಲಕ ಅಥವಾ ಪುನರ್ಸ್ಥಾಪಿಸುವ ಮೂಲಕ ಇಡೀ ಜಗತ್ತಿಗೊಂದು ಸಂದೇಶವನ್ನ ಸಾರಬೇಕಾಗಿತ್ತು ಅನ್ನೋದು ಒಂದು ರೀತಿಯಾದಂಥ ವಾದ. ಒಟ್ಟಾರೆಯಾಗಿ ರಾಮ ಮಂದಿರ ಉದ್ಘಾಟನೆ ಆಗಿತ್ತು. ರಾಮ ಮಂದಿರ ಉದ್ಘಾಟನೆ ಆದ ಬಳಿಕ ಪ್ರತಿದಿನ ಲಕ್ಷ ಲಕ್ಷ ಭಕ್ತರು ayodhya ಗೆ ಆಗಮಿಸ್ತಾ ಇದ್ದಾರೆ, ಬಾಲರಾಮನ ದರ್ಶನವನ್ನ ಪಡಿತಾ ಇದ್ದಾರೆ. ಇದರ ನಡುವೆ ಇವತ್ತು ರಾಮನವಮಿ. ಇವತ್ತಿನ ರಾಮನವಮಿ ಅತ್ಯಂತ ವಿಶೇಷ. ಯಾಕಪ್ಪ ಅಂದ್ರೆ, ayodhya ಯಲ್ಲಿ ರಾಮಮಂದಿರ ಉದ್ಘಾಟನೆ ಆದ ಬಳಿಕ ಪ್ರಪ್ರಥಮ ರಾಮನವಮಿ. ಹೀಗಾಗಿ ಅತ್ಯಂತ ವಿಶೇಷವಾಗಿ ಅದ್ಧೂರಿಯಾಗಿ ಇವತ್ತು ayodhya ಯಲ್ಲಿ ರಾಮನವಮಿಯನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಒಂದು ಕೌತುಕ ಅಥವಾ ವಿಸ್ಮಯಕ್ಕೆ ಇಡೀ ಜಗತ್ತು ಸಾಕ್ಷಿಯಾಯಿತು. ಅದೇನಪ್ಪಾ ಅಂದ್ರೆ, ಸೂರ್ಯವಂಶದಲ್ಲಿ ಜನಿಸಿರುವಂತಹ ರಾಮನ ಹಣೆಯ ಮೇಲೆ ಸೂರ್ಯ ರಶ್ಮಿಯ ಸ್ಪರ್ಶವಾಯಿತು ಅಥವಾ ಸೂರ್ಯನೇ ತಿಲಕವನ್ನ ಇಟ್ಟುಬಿಟ್ಟ. ಇಂಥದೊಂದು ಅದ್ಭುತ ಕ್ಷಣಕ್ಕೆ ಅದೆಷ್ಟೋ ಭಕ್ತರು ಇವತ್ತು ಸಾಕ್ಷಿಯಾದ್ರು. ಏನದು ವಿಸ್ಮಯ, ಏನದು ಕೌತುಕ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಯಾಕಂದ್ರೆ ಹೆಚ್ಚು ಕಡಿಮೆ ಒಂದು ಎರಡು ಮೂರು ದಿನಗಳಿಂದ ಜನ ಇಂಥದೊಂದು ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ರು. ಬಂಧುಗಳು, ಇತ್ತೀಚೆಗಷ್ಟೇ ಒಂದು ಪ್ರಯೋಗವನ್ನ ಮಾಡಲಾಗಿತ್ತು. ಅದೇನಪ್ಪಾ ಅಂದ್ರೆ ಸೂರ್ಯ ರಶ್ಮಿಯ ಸ್ಪರ್ಶದ ಪ್ರಯೋಗ. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ತಜ್ಞರು ಇಂಥದ್ದೊಂದು ತಂತ್ರಜ್ಞಾನವನ್ನ ಸಿದ್ಧಪಡಿಸಿದ್ದಾರೆ. ಇದು ಯಾವ ರೀತಿಯಾದಂಥ ತಂತ್ರಜ್ಞಾನ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ರಾಮ ಮಂದಿರದ ಮೂರನೇ ಮಹಡಿಯಲ್ಲಿ ಆಪ್ಟಿಕಲ್ ಲೆನ್ಸ್ ಒಂದನ್ನು ಅಳವಡಿಸಲಾಗಿದೆ. ಅದು ಪೈಪ್ಗಳಲ್ಲಿ ಅಳವಡಿಸಿರುವಂತಹ ರಿಫ್ಲೆಕ್ಟರ್ಗಳ ಮೂಲಕ ಬೆಳಕನ್ನ ವಿಗ್ರಹದ ಹಣೆಯ ಮೇಲೆ ಮೂಡಿಸುತ್ತೆ. ಸೂರ್ಯ ಸದಾಕಾಲ ಚಲಿಸ್ತಾ ಇರ್ತಾನೆ. ಹೀಗಾಗಿ ಸೂರ್ಯ ರಶ್ಮಿ ಒಂದಷ್ಟು ನಿಮಿಷಗಳ ಕಾಲ ಸೂರ್ಯನ ಹಣೆಯ ಮೇಲೆ ಮೂಡುವಂಥದ್ದು ರೀತಿಯಲ್ಲಿ ಮಾಡೋದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ವಿಜ್ಞಾನಿಗಳು ಇದಕ್ಕೆ ಸಾಕಷ್ಟು ದಿನಗಳಿಂದ ಶ್ರಮ ಹಾಕಿದ್ರು. ಇತ್ತೀಚೆಗಷ್ಟೇ ಅದರ ಪ್ರಯೋಗವೂ ಕೂಡ ಯಶಸ್ವಿಯಾಗಿತ್ತು. ಅಂತಿಮವಾಗಿ ಇವತ್ತು ಆ ಪ್ರಯೋಗ ಫಲವನ್ನ ಕೊಟ್ಟಿದೆ. ಆ ಪ್ರಕಾರವಾಗಿಯೇ ಸರಿಯಾಗಿ ಹನ್ನೆರಡು ಗಂಟೆಯ ಸುಮಾರಿಗೆ ಹೆಚ್ಚು ಕಡಿಮೆ ನಾಲ್ಕರಿಂದ ನಾಲ್ಕೂವರೆ ನಿಮಿಷಗಳ ಕಾಲ ನಿರಂತರವಾಗಿ ಸೂರ್ಯ ರಶ್ಮಿ ಸೂ ರಾಮನ ಹಣೆ ಅಥವಾ ಬಾಲರಾಮನ ಹಣೆಯನ್ನು ಸ್ಪರ್ಶಿಸ್ತು ಅಥವಾ ರಾಮನ ಹಣೆಯ ಮೇಲೆ ತಿಲಕವಿಟ್ಟ ರೀತಿಯಲ್ಲಿ ಎಲ್ರಿಗೂ ಕೂಡ ಗೋಚರ ಆಯಿತು. ಬಂದಂಥ ಭಕ್ತರೆಲ್ಲರೂ ಕೂಡ ಆ ಒಂದು ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ರು. ಬಾಲರಾಮನ ಹಣೆಯ ಮೇಲೆ ಸೂರ್ಯ ರಶ್ಮಿಯ ಸ್ಪರ್ಶ ಆಗ್ತಾ ಇದ್ದ ಹಾಗೆ ಜೈ ಶ್ರೀರಾಮ್ ಎನ್ನುವಂಥ ಘೋಷಣೆ ಎಲ್ಲ ಕಡೆಗಳಲ್ಲೂ ಕೂಡ ಮೊಳಗೋದಿಕ್ಕೆ ಶುರು ಆಯಿತು.
ಒಟ್ಟಾರೆಯಾಗಿ ಇದಕ್ಕೋಸ್ಕರ ಬಹಳ ದಿನಗಳಿಂದ ಭಕ್ತರೆಲ್ಲರೂ ಕೂಡ ಕಾಯ್ತಾ ಇದ್ರು. ಇನ್ನು ಸೂರ್ಯರಶ್ಮಿ ಸ್ಪರ್ಶವಾಗೋದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಇಲ್ಲಿ ಹೆಚ್ಚು ಕಡಿಮೆ ಮುಂದಿನ ಹತ್ತೊಂಬತ್ತು ರಾಮನವಮಿಯ ಸಂದರ್ಭದಲ್ಲಿ, ಅಂದ್ರೆ ಕೇವಲ ರಾಮನವಮಿಯ ಸಂದರ್ಭದಲ್ಲಿ ಮಾತ್ರ ಸೂರ್ಯರಶ್ಮಿ ಬಾಲರಾಮನ ಹಣೆಯ ಮೇಲೆ ಅಂದ್ರೆ ತಿಲಕವನ್ನ ಇಟ್ಟ ರೀತಿಯಲ್ಲಿ ಮೂಡುತ್ತಂತೆ. ಇನ್ನು ಬೇರೆ ಬೇರೆ ದೇವಸ್ಥಾನಗಳಲ್ಲೂ ಕೂಡ ಇಂಥದ್ದೊಂದನ್ನು ಗಮನಿಸ್ತೀವಿ ನಾವು. ಬೆಂಗಳೂರಿನ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ಗವಿಗಂಗಾಧರೇಶ್ವರ ದೇವಸ್ಥಾನ, ಅಂದ್ರೆ ವಾಸ್ತುಶಿಲ್ಪದ ಶೈಲಿಯೇ ಆ ರೀತಿಯಾಗಿದೆ. ಇನ್ನು ಬೇರೆ ಬೇರೆ ಒರಿಸ್ಸಾ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇಂಥದ್ದೊಂದು ಸೂರ್ಯರಶ್ಮಿಯ ಆ ಒಂದು ವಿಶೇಷ ಕ್ಷಣವನ್ನು ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ತೀವಿ. ಆದರೆ ರಾಮ ಮಂದಿರದಲ್ಲಿ ಯಾಕೆ ವಿಶೇಷ ಅಂದ್ರೆ, ರಾಮ ಹುಟ್ಟಿದ ದಿನ, ರಾಮನವಮಿಯ ದಿನವೇ ಆ ಸೂರ್ಯರಶ್ಮಿ ಸೂರ್ಯನ ಹಣೆಯ ಮೇಲೆ ಒಂದು ಐದು ನಿಮಿಷಗಳ ಕಾಲ ಇರುವಂತೆ ಮಾಡೋದಿದೆಯಲ್ಲ, ಅದು ಅತ್ಯಂತ ವಿಶೇಷವಾದಂಥ ತಂತ್ರಜ್ಞಾನ. ಈ ಕಾರಣಕ್ಕಾಗಿ ಇದನ್ನು ವಿಸ್ಮಯ ಅಥವಾ ಕೌತುಕ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪರಿಭಾವಿಸ್ತೀವಿ. ಒಟ್ಟಾರೆಯಾಗಿ ಇವತ್ತು ಹೆಚ್ಚು ಕಡಿಮೆ ಒಂದು ಹದಿನೇಳು ಲಕ್ಷ ಮಂದಿ ಇಲ್ಲಿಯವರೆಗೆ ಸಿಕ್ಕಿರುವಂಥ ಲೆಕ್ಕದ ಪ್ರಕಾರ ayodhya ಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ಇಂಥದ್ದೊಂದು ಕ್ಷಣಕ್ಕೆ ಸಾಕ್ಷಿಯಾದರು. ಇನ್ನು ನೇರ ಪ್ರಸಾರದ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿತ್ತು. ಹೀಗಾಗಿ ಇಡೀ ಜಗತ್ತಿನಾದ್ಯಂತ ಇಂಥದ್ದೊಂದು ಅದ್ಭುತ ಕ್ಷಣವನ್ನ ಜನ ಕಣ್ತುಂಬಿಕೊಂಡಿದ್ದಾರೆ. ಇನ್ನು ರಾಮನವಮಿ ಯಾಕೆ ವಿಶೇಷ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ರಾಮ ಹುಟ್ಟಿದಂತಹ ದಿನ. ರಾಮನನ್ನ ಯಾಕೆ ನಾವು ಆರಾಧಿಸಬೇಕು? ರಾಮನವಮಿ ಅಷ್ಟೊಂದು ಮಟ್ಟಿಗೆ ವಿಶೇಷ ಯಾಕಪ್ಪ ಅಂದ್ರೆ, ಇವತ್ತಿನ ದಿನ ನಾವು ಆ ಆದರ್ಶ ಪುರುಷನನ್ನ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ರಾಮ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಾಣಿಸ್ಬೋದು, ಉಳಿದವರು ಕಂಡಂತೆ ಎನ್ನುವ ರೀತಿಯಲ್ಲಿ ಹೇಳ್ತೀವಲ್ಲ. ರಾಮ ಒಂದಷ್ಟು ಮಂದಿಗೆ ವಿಗ್ರಹ ರೂಪದ ದೇವರು ಅಂತ ಕಾಣಿಸ್ಬೋದು. ಬೇರೆ ಬೇರೆ ಒಂದಷ್ಟು ವಿಗ್ರಹ ರೂಪದ ದೇವರನ್ನ ಗಮನಿಸ್ತೀವ, ಅದರ ರೀತಿಯಲ್ಲಿ ರಾಮನು ಒಬ್ಬ ಎನ್ನುವ ರೀತಿಯಲ್ಲಿ ಗಮ ಅನ್ಸ್ಬೋದು. ಇನ್ನೊಂದಷ್ಟು ಮಂದಿ ರಾಮ ಅಂದಾಗ ಆತ ಬೇರೆ ಒಂದು ದೈವಿ ಸ್ವರೂಪ, ಎಲ್ಲೋ ಇದ್ದಾನೆ, ಎಲ್ಲೋ ಇದ್ಕೊಂಡು ನಮ್ಮನ್ನ ಆಶೀರ್ವದಿಸ್ತಿದ್ದಾನೆ ಅಂತ ಒಂದಷ್ಟು ಜನರಿಗೆ ಅನಿಸ್ಬೋದು. ಇನ್ನೊಂದಷ್ಟು ಮಂದಿಗೆ ಆತನು ನಮ್ಮ ನಿಮ್ಮಂತೆ ಮನುಷ್ಯನೇ, ಆದರೆ ಅತ್ಯದ್ಭುತವಾದಂಥ ಕೆಲಸಗಳ ಮೂಲಕ ದೇವರ ರೂಪವಾಗ ಅಥವಾ ದೇವರ ಸ್ಥಾನಕ್ಕೆ ಹೋಗಿಬಿಟ್ಟಿದ್ದಾನೆ ಆತ ಅಂತ ಒಂದಷ್ಟು ಮಂದಿಗೆ ಅನಿಸ್ಬೋದು. ಒಟ್ಟಾರೆಯಾಗಿ ರಾಮನನ್ನು ಯಾಕೆ ಆರಾಧಿಸಬೇಕು ಅಥವಾ ನೆನಪು ಮಾಡ್ಕೊಳ್ಬೇಕು ಅಂದ್ರೆ, ಭರತ ಖಂಡದ ಅತ್ಯಂತ ವಿಶೇಷವಾದಂಥ ವ್ಯಕ್ತಿತ್ವ ಆತನದ್ದು. ಆದರ್ಶ ಪುರುಷ, ಮಾದರಿ ಪುರುಷ. ಯಾವುದಕ್ಕೆ ಅಂದ್ರೆ ಆಡಳಿತ ಹೇಗೆ ಮಾಡಬೇಕು ಅನ್ನೋದಕ್ಕೆ, ವ್ಯಕ್ತಿತ್ವ ಯಾವ ರೀತಿಯಾಗಿ ಇರಬೇಕು ಅನ್ನೋದಕ್ಕೆ, ಪಿತೃವಾಕ್ಯವನ್ನ ಯಾವ ರೀತಿಯಾಗಿ ಪರಿಪಾಲನೆ ಮಾಡಬೇಕು ಅನ್ನೋದಕ್ಕೆ, ಕೊಟ್ಟ ಮಾತನ್ನ ಯಾವ ಕಾರಣಕ್ಕೂ ತಪ್ಪೋದಿಲ್ಲ ಅನ್ನೋದಕ್ಕೆ, ಹಾಗೆ ತನ್ನ ದೇಶ ಅಥವಾ ತಾನು ಎಲ್ಲಿ ಆಡಳಿತವನ್ನ ಮಾಡ್ತಿರ್ತೀನಿ ಅಲ್ಲಿ ಪ್ರಜೆಗಳ ಮಾತನ್ನ ಅಥವಾ ಪ್ರಜೆಗಳ ಬಯಕೆಯನ್ನ ಹೇಗೆ ಈಡೇರಿಸ್ತೀನಿ ಅನ್ನೋದಕ್ಕೆ, ಹೀಗೆ ನಾವು ಆ ಪಟ್ಟಿ ಮಾಡ್ತಾ ಹೋದ್ರೆ ಸಾಕಷ್ಟು ಸಿಗ್ತಾ ಹೋಗುತ್ತೆ. ಅದೆಲ್ಲದಕ್ಕೂ ಕೂಡ ಆದರ್ಶ ಮಾದರಿ ಅಂದ್ರೆ ರಾಮ. ಈ ಕಾರಣಕ್ಕಾಗಿ ಇವತ್ತಿನ ದಿನ ನಾವು ಆ ರಾಮನನ್ನ ನೆನಪು ಮಾಡ್ಕೊಳ್ಬೇಕಾಗತ್ತೆ, ರಾಮನನ್ನ ನಾವು ಸ್ಮರಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಬಂಧುಗಳು, ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.